ಮತ್ತೊಂದು ಸ್ಟಾರ್ ನಟಿಯ ದಾಂಪತ್ಯ ಜೀವನದಲ್ಲಿ ಬಿರುಗಾಳಿ ಎದ್ದಿದೆ. ಖ್ಯಾತಿ ಪಡೆದಿದ್ದ ನಟಿಯ ಬಾಳಲ್ಲಿದಂತಹ ಪರೀಕ್ಷೆ. ಎರಡೇ ವರ್ಷದಲ್ಲಿ ಮುರಿದು ಬಿತ್ತು ದಾಂಪತ್ಯ ಜೀವನ. ಸಾಕಷ್ಟು ಸಿನಿಮಾಗಳು ಹಿಟ್ಟಾಗಿದ್ವು, ಸಾಕಷ್ಟು ಸಿನಿ ರಸಿಕರು ಶಹಬಾಷ್ ಎಂದಿದ್ರು. ಆ ನಟಿಯ ದಾಂಪತ್ಯ ಜೀವನದಲ್ಲೀಗ ಡಿವೋರ್ಸ್ ಎನ್ನುವಂತಹ ಸೈತಾನ ಬಂದು ಕುಣಿದಾಡ್ತಾ ಇದ್ದಾನೆ. ಹಾಗಾದ್ರೆ ಆ ಖ್ಯಾತ ನಟಿ ಯಾರು? ಆ ನಟಿ ನಟಿಸಿದ್ದ ಸಿನಿಮಾಗಳು ಯಾವುವು? ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಟಿ ಒಂದೇ ವರ್ಷದಲ್ಲಿ ಕಳಚಿತು ದಾಂಪತ್ಯ ಅನ್ನೋ ಪವಿತ್ರ ಕೊಂಡಿ. ಹಲವು ಹಿಟ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿದ್ಲು, ಆದರೆ ದಾಂಪತ್ಯ ಜೀವನಕ್ಕೀಗ ವಿದಾಯ ಹೇಳಿದ್ದಾರೆ. ಈ ನಟ ನಟಿಯರು ಮದುವೆ ಆಗ್ತಾರೆ, ಜನವರಿಲಿ ಮದುವೆ ಆದರೆ ಫೆಬ್ರವರಿಲಿ ಡಿವೋರ್ಸ್ ತಗೋತಾರೆ. ಯಾಕೆ ನಟ ನಟಿಯರ ಬಾಳಲ್ಲಿ, ಎಲ್ಲ ನಟ ನಟಿಯರಿಗೂ ಅಲ್ಲ, ನಾಳೆ ದಿನ ಕಾಮೆಂಟ್ ಬಾಕ್ಸ್ನಲ್ಲಿ ವಿಚಿತ್ರವಾಗಿ ಬರೆಯೋದಕ್ಕೆ ಹೋಗಬೇಡಿ, ಎಲ್ಲ ನಟ ನಟಿಯರಿಗೂ ಕೂಡ ಇದು ಅನ್ವಯಿಸೋದಿಲ್ಲ. ಈ ನಟಿ ಕಳೆದ ಎರಡು ವರ್ಷಗಳ ಹಿಂದೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತಹ ನಟಿ. ಈಕೆಯ ಹೆಸರು ಅಪರ್ಣಾ, aparna vinod. ಅವರು ಪತಿ ರಿನಿಲ್ ರಾಜ್ ಅವರಿಂದ ವಿಚ್ಛೇದನೆಯನ್ನ ಪಡೆದುಕೊಂಡಿದ್ದಾರೆ. ಕಳೆದ ಎರಡು ವರ್ಷಗಳ ಹಿಂದೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತಹ ನಟಿ aparna vinod ಪತಿ ರಿನಿಲ್ ರಾಜ್ ಅವರಿಂದ ವಿಚ್ಛೇದನ ಪಡೆದುಕೊಂಡಿರುವುದಾಗಿ ಘೋಷಣೆ ಮಾಡಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಈ ಜೋಡಿ ಇದೀಗ ಡಿವೋರ್ಸ್ ಸುದ್ದಿಯನ್ನು ಅನೌನ್ಸ್ ಮಾಡಿದ್ದಾರೆ. ಈ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ಬರೆದುಕೊಂಡ ಅಪರ್ಣಾ ಅವರು, ನಾನು ಇತ್ತೀಚೆಗೆ ಜೀವನ ಇತ್ತೀಚೆಗೆ ಜೀವನದಲ್ಲಿ ಮಹತ್ವದ ಬದಲಾವಣೆಗೆ ಒಳಗಾಗಿದ್ದೇನೆ ಎಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಹೆಚ್ಚು ಪರಿಗಣನೆಯ ನಂತರ ನಾನು ನನ್ನ ಮದುವೆಯನ್ನ ಕೊನೆಗೊಳಿಸಲು ನಿರ್ಧರಿಸಿದ್ದೇನೆ. ಇದು ಸುಲಭದ ಆಯ್ಕೆಯಾಗಿರಲಿಲ್ಲ, ಆದರೆ ನಾನು ಬೆಳೆಯಲು ಮತ್ತು ಗುಣಪಡಿಸಲು ಇದು ಸರಿಯಾದ ದಾರಿ ಎಂದು ನಾನು ನಂಬುತ್ತೇನೆ ಎಂದು ಬರೆದುಕೊಂಡಿದ್ದಾರೆ. ನನ್ನ ಮದುವೆಯು ನನ್ನ ಜೀವನದ ಭಾವನಾತ್ಮಕವಾಗಿ ಬರಿದಾದ ಮತ್ತು ಕಷ್ಟಕರವಾದ ಹಂತವಾಗಿತ್ತು ಮತ್ತು ಮುಂದೆ ಸಾಗಲು ಆ ಅಧ್ಯಾಯವನ್ನ ಮುಚ್ಚುವ ಸಮಯ ಬಂದಿದೆ ಎಂದು ನಾನು ಭಾವಿಸಿದ್ದೇನೆ. ಈ ಸಮಯದಲ್ಲಿ ನಾನು ಪಡೆದ ಪ್ರೀತಿ ಮತ್ತು ಬೆಂಬಲಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ ಮತ್ತು ನೋಡುತ್ತಿದ್ದೇನೆ. ಅಜ್ಞಾತವನ್ನ, ಭರವಸೆ ಮತ್ತು ಸಕಾರಾತ್ಮಕತೆಯನ್ನ ಸ್ವೀಕರಿಸಲು ಮುಂದಕ್ಕೆ ಬೇರೆಯೇ ದಾರಿಯನ್ನ ಹುಡುಕುತ್ತೇನೆ. ಇದು ಮಲಯಾಳಂ ಚಿತ್ರ ನಟಿಯ ನಿರ್ಧಾರ. ನನಡು ಕಲುದೆ ನಟ್ಟಿಲ್ ವರಿದವೇಳ ಎನ್ನುವಂತಹ ಚಿತ್ರದ ಮೂಲಕ ನಟನೆಗೆ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರ ಇದು ಪಾದಾರ್ಪಣೆ ಮಾಡಿದ್ರು. ಆದರೆ ಈಗ ದಾಂಪತ್ಯ ಜೀವನಕ್ಕೆ ವಿದಾಯ ಹೇಳಿದ್ದಾರೆ. ಇದು ಸಿನಿಮಾ ನಟಿ ದಾಂಪತ್ಯ ಜೀವನಕ್ಕೆ ವಿದಾಯ ಹೇಳಿದಂತಹ ಅಪ್ಡೇಟ್.